ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ನಾವು ಇವತ್ತು ಎಕ್ಸ್ಪ್ಲೈನ್ ಮಾಡ್ತಿರೋ ಮೂವಿ ಡಿಸ್ನಿಯ Moana 2. ಎಕ್ಸ್ಪ್ಲನೇಷನ್ ಸ್ಟಾರ್ಟ್ ಮಾಡೋ ಮುಂಚೆ ಮೋಹನ ಪಾರ್ಟ್ 1ನಲ್ಲಿ ಏನಾಗಿತ್ತು ಅಂತ ತಿಳ್ಕೊಳ್ಳೋಣ. ಮೋಹನ ಇರೋದು ಒಂದು ಸಣ್ಣ ಹಳ್ಳಿಯಲ್ಲಿ. ಅಲ್ಲಿ ಇರೋ ಜನ ಎಲ್ಲ ವೋಯೇಜರ್ಸ್. ವೋಯೇಜರ್ಸ್ ಅಂದರೆ ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಅಥವಾ ನೀರಲ್ಲಿ ದೂರ ಹೋಗೋರು ಅಂತ ಅರ್ಥ. ಆದರೆ ಅವರು ಇವಾಗ ಆ ಕೆಲಸ ಬಿಟ್ಟು ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಆದರೆ ಮೋಹನಾಗೆ ಅವಳು ಯಾವಾಗಲೂ ನೀರಿಗೆ ಹೋಗಬೇಕು, ನೀರಲ್ಲಿ ತುಂಬ ದೂರ ಹೋಗಬೇಕು ಅಂತ ಆಸೆ ಇರುತ್ತೆ. ಆದರೆ ಆ ಊರಿನ ಜನ ನೀರಲ್ಲಿ ದೂರ ಹೋಗೋಕೆ ಭಯ ಪಡ್ತಾ ಇರ್ತಾರೆ. ಮೋಯಿ ಅನ್ನೋ ಒಬ್ಬ ಡೆಮಿಗಾಡ್, ಅಂದರೆ ಅರ್ಧ ದೇವರು ಅರ್ಧ ಮನುಷ್ಯ, ಟಿಫಿಟಿ ಅನ್ನೋ ಪ್ರಕೃತಿ ದೇವತೆಯ ಹೃದಯದ ರೀತಿ ಇರೋ ಒಂದು ಗ್ರೀನ್ ಕಲರ್ ಮಣಿನ ಕದ್ದಿರ್ತಾನೆ. ಅದರಿಂದ ಎಲ್ಲ ಕಡೆ ನೇಚರ್ ಮಯ ಆಗ್ತಿರುತ್ತೆ. ಇನ್ನೇನು ಮೋಹನ ಅವ್ರ ವಿಲೇಜ್ ಕೂಡ ಮಾಯ ಆಗಬೇಕು. ಅಷ್ಟರಲ್ಲಿ ಮೋಹನ ಅವರ ಅಜ್ಜಿ ಅವಳಿಗೆ ಒಂದು ಗುಹೆಯಲ್ಲಿ ದೋಣಿಗಳನ್ನು ತೋರಿಸಿ ಮೋಯಿನ ಹುಡುಕಿ ಟೆಫಿಟಿ ಆರ್ಟ್ನ ಹುಡುಕಿ ರೀಸ್ಟೋರ್ ಮಾಡೋಕೆ ಹೇಳ್ತಾಳೆ. ಅಲ್ಲಿಂದ ಮೋಹನ ಅಡ್ವೆಂಚರ್ ಸ್ಟಾರ್ಟ್ ಆಗುತ್ತೆ. ಕಡೆಗೆ ಅವಳು ಮೋಯಿ ಜೊತೆ ಸೇರಿಕೊಂಡು ಟೆಫಿಟಿ ಆರ್ಟ್ನ ರೀಸ್ಟೋರ್ ಮಾಡ್ತಾಳೆ. ಆಮೇಲೆ ವಾಪಸ್ ಊರಿಗೆ ಬರ್ತಾಳೆ. ಎಲ್ಲ ಕಡೆ ಹಸಿರು ಸಮೃದ್ಧಿಯಾಗುತ್ತೆ. ಮತ್ತೆ ಆ ಊರಿನ ಜನ ಸಮುದ್ರದಲ್ಲಿ ದೂರಕ್ಕೆ ಹೋಗಿ ಮೀನು ಹಿಡಿಯೋಕೆ ಶುರು ಮಾಡ್ತಾರೆ. ಇಲ್ಲಿಗೆ ಪಾರ್ಟ್ 1 ಮುಗ್ದಿರುತ್ತೆ. ಇವಾಗ ಪಾರ್ಟ್ 2 ಸ್ಟೋರಿ ಶುರು ಮಾಡೋಣ. ಇವಾಗ ಮೋಹನ ಯಾವುದೋ ಒಂದು ಬೇರೆ ಐಲ್ಯಾಂಡಲ್ಲಿ ಇರ್ತಾಳೆ. ಅಲ್ಲಿ ಇವ್ರ ರೀತಿ ಬೇರೆ ಜನಗಳು ಇದಾರ ಅಂತ ಹುಡುಕೋಕೆ ಬಂದಿರ್ತಾಳೆ. ಇವಳ ಜೊತೆ ಒಂದು ಹಂದಿ ಮರಿ ಮತ್ತೆ ಒಂದು ಕೋಳಿ ಇರುತ್ತೆ. ಕೋಳಿ ಎಲ್ಲ ಹುಂಜ. ಆ ಹುಂಜದ ಹೆಸರು ಹೇ ಹೇ ಅಂತ. ಮೋಹನ ಕಷ್ಟಪಟ್ಟು ಆ ಐಲ್ಯಾಂಡ್ ತುದಿಗೆ ಹೋಗಿ ಒಂದು ಶಂಖ ಊದ್ತಾಳೆ, ಆ ಐಲ್ಯಾಂಡಲ್ಲಿ ಯಾರಾದರೂ ಇದ್ರೆ ಈಚೆ ಬರಲಿ ಅಂತ. ಆದರೆ ಅಲ್ಲಿ ಯಾರೂ ಇರಲ್ಲ. ಆ ಐಲ್ಯಾಂಡಲ್ಲಿ ಮೋಹನಾಗೆ ಒಂದು ಮಡಿಕೆ ಸಿಗುತ್ತೆ. ಅದನ್ನ ನೋಡಿ ಮೋಹನಾಗೆ ಪಕ್ಕ ನಮ್ಮ ರೀತಿ ಜನಗಳು ಇದ್ದಾರೆ, ನಾವು ಹುಡ್ಕೋದನ್ನ ನಿಲ್ಲಿಸಬಾರ್ದು ಅಂತ ಅನ್ಕೋತಾಳೆ. ಕಡೆಗೆ ಮೋಹನ ಆ ಐಲ್ಯಾಂಡಿಂದ ಅವಳು ದೋಣಿ ತಗೊಂಡು ಹಣ್ಣು ತರಕಾರಿ ತಗೊಂಡು ವಾಪಸ್ ಅವಳ ಹಳ್ಳಿ ಕಡೆಗೆ ಪಯಣ ಬೆಳೆಸ್ತಾಳೆ. ಈ ಕಡೆ ಮೋಹನ ಹಳ್ಳಿನ ತೋರಿಸ್ತಾರೆ. ಅಲ್ಲಿ ಅವರಮ್ಮ ಅಪ್ಪ ಎಲ್ಲ ಇರ್ತಾರೆ. ಅವರಪ್ಪ ಚಿಕ್ಕ ಮಕ್ಕಳಿಗೆ ಮೋಹನ ಮತ್ತು ಮೋಯಿ ಕತೆನ ಹೇಳ್ತಾ ಇರ್ತಾರೆ. ಎಲ್ರಿಗೂ ಮೋಹನ ವಾಪಸ್ ಬರ್ತಿರೋದು ಕಾಣಿಸಿ ಎಲ್ಲರೂ ಸಮುದ್ರದ ದಡಕ್ಕೆ ಹೋಗ್ತಾರೆ. ಮೋಹನ ಹಳ್ಳಿಗೆ ಬರ್ತಾಳೆ. ಮೋಹನಾಗೆ ಒಬ್ಳು ಪುಟ್ಟ ತಂಗಿ ಇರ್ತಾಳೆ. ಅವಳು ಬಂದು ಮೋಹನ ಹತ್ರ ನನಗೋಸ್ಕರ ಏನು ತಂದಿದ್ಯಾ ಅಂತ ಕೇಳ್ತಾಳೆ. ಮೋಹನ ಐಲ್ಯಾಂಡಲ್ಲಿ ಸಿಕ್ಕಿದ್ದ ಮಡಕೆ ಕೊಡ್ತಾಳೆ. ಆಮೇಲೆ ಅವಳ ತಂಗಿನ ಮೋಹನ ಅವ್ರ ಅಜ್ಜಿ ತೋರಿಸಿದ್ದ ಗುಹೆ ಒಳಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಮೋಹನ ಅವಳ ತಂಗಿಗೆ, ಮೋಯಿ ಟಿಫಿಟಿ ಆರ್ಟ್ನ ಕದಿಯೋ ಮುಂಚೆ, ನಮ್ಮ ಜನ ವೋಯೇಜಿಂಗ್ ನಿಲ್ಲಿಸೋ ಮುಂಚೆ ಟೌಟಾಯ್ ವಾಸ ಅನ್ನೋ ನಮ್ಮ ಪೂರ್ವಜ ನಮ್ಮ ಐಲ್ಯಾಂಡ್ ಜೊತೆ ಬೇರೆ ಐಲ್ಯಾಂಡ್ನ ಸೇರಿಸಬೇಕು ಅನ್ಕೊಂಡಿದ್ದ. ಎಲ್ಲ ಜನಗಳನ್ನು ಒಂದು ಮಾಡಬೇಕು ಅನ್ಕೊಂಡಿದ್ರು. ಇವಾಗ ಟೌಟಾಯ್ ವಾಸ ನಿಲ್ಸಿರೋ ಕೆಲಸನ ನಾನು ಶುರು ಮಾಡಬೇಕು. ಇವಾಗ ನಾನು ವೇ ಫೈಂಡರ್ ಆಗಿದ್ದೀನಿ, ನಾನು ಅವ್ನು ಶುರು ಮಾಡಿದ್ದ ಕೆಲಸನ ಕಂಪ್ಲೀಟ್ ಮಾಡ್ತೀನಿ ಅಂತಾಳೆ. ಅದಕ್ಕೆ ಮೋಹನ ತಂಗಿ ಮೋಹನಾಗೆ ಬೇರೆ ಜನರನ್ನ ಹುಡ್ಕೋಕೆ ಮೋಯಿನ ಕಳಿಸು, ನೀನು ಹೋಗಬೇಡ ಅಂತ ಹೇಳ್ತಾಳೆ. ಈ ಕಡೆ ನಮಗೆ ಮೋಯಿನ ತೋರಿಸ್ತಾರೆ. ಅವನ ಕೈಲಿರೋ ಹುಕ್ಕಿಂದ ಅವನು ಯಾವ ಥರ ಪ್ರಾಣಿ ಪಕ್ಷಿ ರೀತಿ ಬೇಕಾದರೂ ಚೇಂಜ್ ಆಗ್ಬೋದು. ಅವನು ಯಾವಾಗಲೂ ಹದ್ದಿನ ರೀತಿ ಇರ್ತಾನೆ. ಹದ್ದಿನ ರೀತಿ ಹಾರ್ತಾ ಒಂದು ಜಾಗಕ್ಕೆ ಹೋಗ್ತಾನೆ. ಅಲ್ಲಿಗೆ ಹೋಗಿ ನಾನು ಡೆಮಿಗಾಡ್, ಇವಾಗ ಐಲ್ಯಾಂಡ್ದು ಪೋರ್ಟಲ್ ಓಪನ್ ಮಾಡಿ ಅಂತ ಯಾರನ್ನೋ ಕೇಳ್ತಾನೆ. ಲೇಡೀಸ್ ವಾಯ್ಸಲ್ಲಿ ಯಾರೋ, ನಾನು ಯಾಕೆ ನೀನು ಹೇಳೋ ಕೆಲಸ ಮಾಡಲಿ, ಆಲ್ರೆಡಿ ನೀನು ನಮ್ಮ ಬಾಸ್ಗೆ ಉಲ್ಟಾ ಹೊಡೆದಿದ್ದೀಯಾ ಅಂತಾಳೆ. ಅದಕ್ಕೆ ಮೋಯಿ, ಅದನ್ನ ಶುರು ಮಾಡಿದ್ದು ನೋಲಾ ತಾನೆ ಅಂತಾನೆ. ಅದಕ್ಕೆ ಆ ವಾಯ್ಸ್, ನೋಲಾ ಒಬ್ಬ ಗಾಡ್, ನೀನೇನಾದರೂ ಮತ್ತೆ ಆ ಹುಡುಗಿ ಜೊತೆ ಸೇರಿ ಸಮುದ್ರದ ಎಲ್ಲ ಜನಗಳನ್ನು ಒಂದು ಮಾಡಬೇಕು ಅಂದ್ಕೊಂಡ್ರೆ ನೋಲಾ ನಿನ್ನ ಮತ್ತೆ ಆ ಹುಡುಗಿನ ಸುಮ್ಮನೆ ಬಿಡಲ್ಲ ಅಂತಾಳೆ. ಅದಕ್ಕೆ ಮೋಯಿ, ಆ ಹುಡುಗಿಗೂ ಇದಕ್ಕೂ ಏನೋ ಸಂಬಂಧ ಇಲ್ಲ ಅಂದಾಗ ಆ ವಾಯ್ಸ್, ನೀನೇ ಅವಳನ್ನ ವೇ ಫೈಂಡರ್ ಮಾಡಿರೋದು, ಅದರಿಂದ ನಿಮ್ಮಿಬ್ರಿಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾಳೆ.
ಮೋಯಿಗೆ ಕೋಪ ಬಂದು ಅವನು ಹುಕ್ ತಗೊಂಡು ಆ ಲೇಡಿ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ನಮಗೆ ಮತ್ತೆ ಮೋಹನ ಹಳ್ಳಿನ ತೋರಿಸ್ತಾರೆ. ಅಲ್ಲಿ ಎಲ್ಲರೂ ಹ್ಯಾಪಿಯಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಮೋಹನ್ ಅವರಪ್ಪ ಮೋಹನಾಗೆ ಬೇರೆ ಐಲ್ಯಾಂಡ್ಗಳನ್ನ ಹುಡ್ಕೋ, ಟೌಟಾಯ್ ಅನ್ನೋ ಹೆಸರನ್ನ ತಗೋ ಅಂತ ಹೇಳ್ತಾರೆ. ಅಂದರೆ ಟೌಟಾಯ್ ವಾಸ ಥರ ಟೌಟಾಯ್ ಮೋಹನ ಅಂತ. ಅವಳು ಒಪ್ಪಿಗೆ ಕೊಡ್ತಾಳೆ. ಆಮೇಲೆ ಆ ಹೆಸರನ್ನು ಅವಳಿಗೆ ನೀಡೋಕೆ ಒಂದು ರಿಚುವಲ್ ಮಾಡ್ತಾ ಇರ್ತಾರೆ. ಅಲ್ಲಿ ಮೋಹನ ನಾನು ಟೌಟಾಯ್ ಅನ್ನೋ ಹೆಸರನ್ನ ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳ್ತಾ ಅವರ ಪೂರ್ವಜರ ಬಟ್ಲಲ್ಲಿ ನೀರನ್ನು ಕುಡಿಯೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಅವರಿದ್ದ ಗುಡಿಸಲಿಗೆ ಸಿಡಿಲು ಹೊಡೆಯುತ್ತೆ. ಆ ಟೈಮಲ್ಲಿ ಮೋಹನಾಗೆ ಟೌಟೈ ವಾಸನ ದೋಣಿ ಕಾಣಿಸುತ್ತೆ. ಅದರಲ್ಲಿ ಮೋಹನ ಕೂಡ ಇರ್ತಾಳೆ. ಆ ದೋಣಿಯಲ್ಲಿ ಟೌಟಾಯ್ ಬೇರೆ ಐಲ್ಯಾಂಡ್ನ ಹುಡ್ಕೋಕೆ ಹೋಗ್ತಿರ್ತಾನೆ. ಆದರೆ ನೋಲಾ ಅವ್ರನ್ನೆಲ್ಲ ನಾಶ ಮಾಡ್ತಾನೆ. ನೋಲಾ ಅಂದರೆ ಗೊತ್ತಲ್ಲ, ಅವನೊಬ್ಬ ಗಾಡ್. ಅವನಿಗೆ ಎಲ್ಲ ಜನ ಒಂದಾಗೋದು ಇಷ್ಟ ಇರಲ್ಲ. ಹಾಗೆ ಮೋಹನ ವಾಸ ದೋಣಿಯಿಂದ ನೀರೊಳಗೆ ಬೀಳ್ತಾಳೆ. ಅಲ್ಲಿ ಒಂದು ಹೊಳಿತಾ ಇರೋ ತಿಮಿಂಗ್ಳ ಕಾಣಿಸುತ್ತೆ. ಸೀನ್ ಕಟ್ಟಾದರೆ ಮೋಹನ ಅವಳ ಹಳ್ಳಿಲಿ ಇದ್ದಾಳೆ. ಅಲ್ಲಿ ಯಾರೂ ಇಲ್ಲ. ಅವಾಗ ಅವಳ ಮುಂದೆ ಟೌಟಾಯಿ ವಾಸ ಪ್ರತ್ಯಕ್ಷ ಆಗಿ ಮೋಹನಾಗೆ, ಊರಲ್ಲಿ ಯಾರೂ ಇಲ್ಲದೆ ಇರೋದು ನಿನ್ನ ಫ್ಯೂಚರ್. ನೀನೇನಾದರೂ ಐಲ್ಯಾಂಡ್ಗಳನ್ನ ಹುಡುಕಿ ಎಲ್ಲ ಜನನ ಒಂದು ಮಾಡಲಿಲ್ಲ ಅಂದರೆ ನೀನು ಎಲ್ಲರೂ ಕಳ್ಕೊತೀಯ. ನೀನು ಹುಡುಕ್ಬೇಕಿರೋ ಐಲ್ಯಾಂಡ್ ಹೆಸರು ಮೋಟುಫೆಟಿ. ಅದನ್ನ ಹುಡ್ಕೋಕೆ ನೀನು ಆಕಾಶದಲ್ಲಿ ಕಾಣೋ ಬೆಂಕಿನ ಹಿಂಬಾಲಿಸು ಅಂತ ಹೇಳಿ ನೀರೊಳಗೆ ಹೋಗ್ತಾನೆ. ಪ್ರೆಸೆಂಟಲ್ಲಿ ಮೋಹನಾಗೆ ಎಚ್ಚರ ಆಗುತ್ತೆ. ಅವಳು ಎಲ್ರಿಗೂ ನಾನು ಹುಡುಕ್ಬೇಕಿರೋ ಐಲ್ಯಾಂಡ್ ಮೋಟುಫೆಟಿ ಅಂತ ಎಲ್ರಿಗೂ ಹೇಳ್ತಾಳೆ. ಆಮೇಲೆ ಎಲ್ಲ ಸೇರಿ ಮೋಟುಫೆಟಿ ಬಗ್ಗೆ ತಿಳ್ಕೊಳ್ತಾರೆ. ಮೋಟುಫೆಟಿ ಐಲ್ಯಾಂಡಿಂದ ಬೇರೆ ಎಲ್ಲ ಐಲ್ಯಾಂಡ್ಗಳಿಗೂ ಚಾನಲ್ಸ್ ಇದೆ. ಅದೊಂದನ್ನು ಹುಡುಕಿದ್ರೆ ನಾವು ಎಲ್ಲ ಜನರನ್ನು ಒಂದು ಮಾಡ್ಬೋದು. ಆದರೆ ಅದಕ್ಕೆ ನೋಲಾ ಗಾಡ್ ಕರ್ಸ್ ಮಾಡಿದ್ದಾನೆ. ಅವನು ಎಲ್ಲ ಜನ ದೂರ ದೂರ ಇದ್ದರೆ ಅವನು ಸ್ಟ್ರಾಂಗ್ ಆಗಿರಬಹುದು ಮತ್ತು ಜನಗಳೆಲ್ಲ ವೀಕ್ ಆಗಿರ್ತಾರೆ ಅಂತ ಅವನು ಅದನ್ನ ಕಾಯ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ. ಅದನ್ನ ತಿಳ್ಕೊಳ್ಳೋ ಟೈಮ್ಗೆ ಈಚೆ ಆಕಾಶದಲ್ಲಿ ಬೆಂಕಿ ಕಾಣಿಸುತ್ತೆ. ಅದನ್ನ ನೋಡಿ ಮೋಹನ ಟೌಟೈ ವಾಸ ಹೇಳಿದ ಹಾಗೆ ನಾನು ಅದನ್ನ ಫಾಲೋ ಮಾಡ್ತಾ ಹೋಗಬೇಕು ಅಂತ ಹೇಳ್ತಾಳೆ. ಅದನ್ನ ಕೇಳಿ ಮೋಹನ ತಂಗಿಗೆ ಬೇಜಾರಾಗುತ್ತೆ. ಯಾಕಂದರೆ ಮೋಟುಫೆಟ್ಟಿ ಹುಡುಕ್ತಾ ಹೋದ ಟೌಟೈ ವಾಸ ವಾಪಸ್ ಬರಲೇ ಇಲ್ಲ, ಮೋಹನ ಕೂಡ ವಾಪಸ್ ಬರಲ್ಲ ಅಂತ ಎಲ್ಲರೂ ಅನ್ಕೊಳ್ತಾ ಇರ್ತಾರೆ. ಮೋಹನಾಗೆ ಅವರಮ್ಮ ಅವಳ ಜೊತೆ ಹುಂಜ ಹಂದಿಮರಿ ಜೊತೆ ಒಂದು ಮೂರು ಜನನ ಕರ್ಕೊಂಡು ಹೋಗೋಕೆ ಹೇಳ್ತಾರೆ. ಮೋಹನಾಗೆ ಅದು ಕರೆಕ್ಟ್ ಅನ್ಸಿ ದೋಣಿಗಳನ್ನು ರೆಡಿ ಮಾಡೋ ಹುಡುಗಿ ಲೋಟೋ ಮತ್ತೆ ಒಬ್ಬ ವಯಸ್ಸಾಗಿರೋ ರೈತ ಜೊತೆಗೆ ಒಬ್ಬ ಬಲ್ಕ್ ಆಗಿರೋ ವ್ಯಕ್ತಿ, ಅವನ ಹೆಸರು ಏನೋ ಇದೆ, ನಾವು ಸೀನಾ ಅಂತ ಕರೆಯೋಣ. ಸೀನಾ ಮೋಯಿಯ ದೊಡ್ಡ ಫ್ಯಾನು. ಕಡೆಗೆ ಮೋಹನ ಅವಳ ತಂಗಿಗೆ ಸಮಾಧಾನ ಮಾಡಿ ಅಲ್ಲಿಂದ ಹೋಗೋಕೆ ರೆಡಿ ಆಗ್ತಾಳೆ. ಈ ಕಡೆ ಮೋಯಿನ ಆ ಲೇಡಿ ಕಟ್ಟಾಕಿರ್ತಾಳೆ. ಅವನಿಂದ ಅವನು ದೂರ ಇರುತ್ತೆ. ಮೋಯಿನ ಕಟ್ಟಾಕಿರೋ ಪ್ಲೇಸ್ನ ಕ್ಲಾಮ್ ಅಂತ ಕರೀತಾರೆ. ಅಂದರೆ ಒಂದು ದೊಡ್ಡ ಮಾನ್ಸ್ಟರ್. ಅದನ್ನ ನೋಲಾ ಗಾಡ್ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾನೆ. ಮೋಯಿನ ಕಟ್ಟಾಕಿರೋ ಆ ಲೇಡಿ ಹೆಸರು ಮಟಾಂಗಿ ಅಂತ. ಅವಳನ್ನ ನೋಲಾ ಗಾಡ್ ಆ ಕ್ಲಾಮಲ್ಲಿ ಬಂಧನದಲ್ಲಿ ಇರಿಸಿರ್ತಾನೆ. ಅವಳಿಗೆ ಆ ಕ್ಲಾಮ್ ಬಿಟ್ಟು ಈಚೆ ಹೋಗೋಕ್ಕಾಗಲ್ಲ. ಕಡೆಗೆ ಮೋಹನ ಅವಳ ಫ್ಯಾಮಿಲಿಗೆ ವಿದಾಯ ಹೇಳಿ ದೋಣಿ ತಗೊಂಡು ಮೋಟೋಫೆಟ್ಟಿ ಹುಡ್ಕೋಕೆ ಹೋಗ್ತಾಳೆ. ಆದರೆ ಅವ್ರ ಜೊತೆ ಇರೋ ಯಾರಿಗೂ ದೋಣಿ ಓಡಿಸೋಕೆ ಬರ್ತಿರಲ್ಲ. ಕಡೆಗೆ ಮೋಹನ ಸಾಂಗ್ ಹೇಳ್ತಾ ಎಲ್ರಿಗೂ ದೋಣಿ ಓಡಿಸೋದು ಕಲಿಸ್ತಾಳೆ. ಅವರೆಲ್ಲ ದೋಣಿ ಓಡಿಸೋದು ಕಲಿಯುವಷ್ಟರಲ್ಲಿ ಅವರು ಫಾಲೋ ಮಾಡ್ತಿದ್ದ ಬೆಂಕಿ ಪಟಾಕಿ ಥರ ಬ್ಲಾಸ್ಟ್ ಆಗಿಬಿಡುತ್ತೆ. ಇವಾಗ ಅವರಿಗೆ ಯಾವ ಕಡೆ ಹೋಗೋದು ಗೊತ್ತಾಗಲ್ಲ. ಅಷ್ಟರಲ್ಲಿ ಅವರಿಗೆ ಒಂದು ಐಲ್ಯಾಂಡ್ ರೀತಿ ಕಾಣಿಸುತ್ತೆ. ಆದರೆ ಅದು ಐಲ್ಯಾಂಡ್ ಅಲ್ಲ, ಒಂದು ದೊಡ್ಡ ಶಿಪ್. ಅದರಲ್ಲಿ ಇರೋರೆಲ್ಲ ತೆಂಗಿನಕಾಯಿಗಳು. ಅವುಗಳನ್ನ ಕಾಕಮೋರ ಅಂತ ಕರೀತಾರೆ. ಇವು ಪಾರ್ಟ್ 1 ಅಲ್ಲಿ ಕೂಡ ಇದ್ವು. ಅದರಿಂದ ಮೋಹನಾಗೆ ಅವ್ನು ನೋಡಿದ ತಕ್ಷಣ ಅದು ಐಲ್ಯಾಂಡ್ ಅಲ್ಲ, ಕಾಕಮೋರ ಅಂತ ಗೊತ್ತಾಗುತ್ತೆ. ಆ ಕಾಕಮೋರ ಶಿಪ್ ಹಿಂದೆನೆ ಮೋಯಿ ಮತ್ತೆ ಮಟಾಂಗಿ ಇರೋ ಆ ದೊಡ್ಡ ಮಾನ್ಸ್ಟರ್ ಕ್ಲಾಮ್ ಇರುತ್ತೆ. ಅದು ಕಾಕಮೋರ ಅವರ ಒಂದು ಶಿಪ್ ನುಂಗ್ಬಿಡುತ್ತೆ. ಮೋಹನ ಕಾಕಮೋರ ಅವರ ಇನ್ನೊಂದು ಶಿಪ್ಗೆ ಇವ್ರ ದೋಣಿಯಿಂದ ಹಗ್ಗ ಕಟ್ಟಿ ಆ ಮಾನ್ಸ್ಟರಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಕಾಕಮೋರ ಮೋಹನ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನೆಲ್ಲ ಪ್ಯಾರಲೈಸ್ ಆಗುವ ಹಾಗೆ ಮಾಡಿ ಎಲ್ಲರೂ ಅವ್ರ ಶಿಪ್ಗೆ ಹಾಕೊಳ್ತಾರೆ. ಆಮೇಲೆ ಕಾಕಮೋರ ಅವರಿಗೆ ಒಂದು ಕತೆ ಹೇಳುತ್ತೆ. ಮೋಟೋಫೇಟೋ ಐಲ್ಯಾಂಡ್ ಇದ್ದಾಗ ಕಾಕಮೋರ ಐಲ್ಯಾಂಡ್ಗೆ ಮತ್ತೆ ಎಲ್ಲ ಜನಗಳಿಗೂ ಕನೆಕ್ಷನ್ ಇತ್ತು. ಆದರೆ ಮೋಟೋಫೇಟೋ ಐಲ್ಯಾಂಡ್ನ ನೋಲಾಗಾಡ್ ವಶ ಮಾಡ್ಕೊಂಡ್ಮೇಲೆ ಕಾಕಮೋರ ಐಲ್ಯಾಂಡ್ ಅವರು ಮೋಟೋಫೇಟೋನ ಹುಡುಕ್ತಾ ಇದ್ದಾರೆ.
ಇವಾಗ ಅವರಿಗೆ ಆ ದೊಡ್ಡ ಮಾನ್ಸ್ಟರ್ನ ಆ ಕಡೆ ಮೋಟುಫೆಟು ಇದೆ ಅಂತ ಗೊತ್ತಾಗಿರುತ್ತೆ. ಅದಕ್ಕೆ ಮೋಹನ್ ಅವ್ರ ಹತ್ರ, ನೀವು ನಮಗೆ ಆ ಮಾನ್ಸ್ಟರ್ನ ಸಾಯಿಸೋಕೆ ಹೆಲ್ಪ್ ಮಾಡಿದ್ರೆ ನಾವು ಮೋಟುಫೆಟುನ ಹುಡ್ಕೋಕೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾರೆ. ಮೋಹನ ಸರಿ ಅಂತ ಅವ್ರನ್ನ ಪ್ಯಾರಲೈಸಿಂದ ಸರಿ ಮಾಡೋಕೆ ಹೇಳಿದಾಗ ಒಂದು ದೊಡ್ಡ ಜೆಲ್ಲಿ ಮೀನು ಅವ್ರ ಮೇಲೆ ಹೋಗುತ್ತೆ. ಆ ಜೆಲ್ಲಿಯಿಂದ ಅವರೆಲ್ಲ ಸರಿ ಹೋಗ್ತಾರೆ. ಆ ದೊಡ್ಡ ಮಾನ್ಸ್ಟರ್ನ ಕೊಲ್ಲೋಕೆ ಒಂದು ಬರ್ಜಿಗೆ ಆ ಜೆಲ್ಲಿ ಫಿಶ್ನ ಉಗುಳನ್ನು ಹಾಕೊಳ್ತಾರೆ. ಅದು ವಿಷ. ಅದನ್ನ ತಗೊಂಡು ಮೋಹನ, ಲೋಟೋ, ಆ ವಯಸ್ಸಾದ ರೈತ ಮತ್ತೆ ಸೀನನ ಜೊತೆ ಆ ಮಾನ್ಸ್ಟರ್ ಬಾಯಿ ಹತ್ರ ಹೋಗ್ತಾರೆ. ಇವ್ರ ದೋಣಿ ಹಗ್ಗ ಇನ್ನೂ ಆ ಕಾಕಮೂರ ಶಿಪ್ಗೆ ಕಟ್ಟೆ ಇರುತ್ತೆ. ಮೋಹನ ಬರ್ಜಿಯಲ್ಲಿ ಆ ಮಾನ್ಸ್ಟರ್ಗೆ ಇನ್ನೇನು ಚುಚ್ಚಬೇಕು, ಅಷ್ಟರಲ್ಲಿ ಬರ್ಜಿ ಮಾನ್ಸ್ಟರ್ ಬಾಯಿಯೊಳಗೆ ಬೀಳುತ್ತೆ. ಆದರೆ ಲೋಟೋ ಇನ್ನೊಂದು ಬರ್ಜಿ ತಂದಿರ್ತಾಳೆ, ಅದು ಕೂಡ ಬೀಳುತ್ತೆ. ಇನ್ನೂ ಒಂದು ಬರ್ಜಿ ಇರುತ್ತೆ, ಅದು ಕೂಡ ಬೀಳುತ್ತೆ. ಅಷ್ಟರಲ್ಲಿ ಶಿಪ್ಗೂ ದೋಣಿಗೂ ಕಟ್ಟಿದ್ದ ಹಗ್ಗನ ಹಿಡ್ಕೊಂಡು ಒಂದು ತೆಂಗಿನಕಾಯಿ ಬಂದು ಆ ಮಾನ್ಸ್ಟರ್ಗೆ ಚುಚ್ಚುತ್ತೆ. ಆ ಮಾನ್ಸ್ಟರ್ ಬಾಯಿ ಮುಚ್ಚೋಕೆ ಶುರು ಮಾಡುತ್ತೆ. ಅವಾಗ ಆ ದೊಡ್ಡ ಶಿಪ್ ಮೋಹನ ಅವರ ದೋಣಿನ ಈಚೆ ಎಳಿಬೇಕಿರುತ್ತೆ. ಆದರೆ ಮೋಹನ ದೋಣಿನೇ ಆ ಶಿಪ್ನ ಮಾನ್ಸ್ಟರ್ ಬಾಯಿ ಒಳಗೆ ಎಳೆಯೋಕೆ ಶುರು ಮಾಡುತ್ತೆ. ಅದನ್ನ ನೋಡಿ ಮೋಹನ ದೋಣಿಯಲ್ಲಿದ್ದ ತೆಂಗಿನಕಾಯಿ ಹಗ್ಗನ ಕಟ್ ಮಾಡಿಬಿಡುತ್ತೆ. ಕಾಕಮೋರ ಶಿಪ್ ಬಚಾವಾಗುತ್ತೆ. ಮೋಹನ ದೋಣಿ ಮಾನ್ಸ್ಟರ್ ಬಾಯಿ ಒಳಗೆ ಬೀಳುತ್ತೆ. ಅದರಲ್ಲಿ ಎರಡು ಓಲ್ ಇರುತ್ತೆ. ಮೋಹನ ಒಂದು ಓಲ್ಗೆ, ಇನ್ ಮಿಕ್ದವರೆಲ್ಲ ಇನ್ನೊಂದು ಓಲಲ್ಲಿ ಬೀಳ್ತಾರೆ. ಎಲ್ಲರೂ ಬಿದ್ದಿರೋ ಜಾಗದಲ್ಲೇ ಮೋಹಾಯಿ ಇರ್ತಾನೆ. ಅವನು ಮಟಾಂಗಿ ಕಟ್ಟಿದ್ದ ಹಗ್ಗದಿಂದ ಬಿಡಿಸ್ಕೊಂಡು ಅವನು ಹುಕ್ ತಗೊಂಡು ಅವನು ಸುತ್ತ ಕಟ್ಟಿದ್ದ ಹಗ್ಗದಿಂದನೂ ತಪ್ಪಿಸ್ಕೊಳ್ತಾನೆ. ಅಲ್ಲಿ ಎಲ್ರಿಗೂ ಮೋಯಿನ ನೋಡಿ ಸಖತ್ ಖುಷಿಯಾಗುತ್ತೆ. ಆದರೆ ಮೋಯಿಗೆ ಅವರೆಲ್ಲ ಮೋಹನ ಜೊತೆ ಬಂದಿರೋದು ಅಂತ ಗೊತ್ತಿರಲ್ಲ. ಅವಾಗ ಅವನು ಉಂಜನ ನೋಡ್ತಾನೆ. ಅವಾಗ ಅವನಿಗೆ ಮೋಹನನು ಬಂದಿದ್ದಾಳೆ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಪಾರ್ಟ್ 1 ಅಲ್ಲಿ ಮೋಹನ ಮತ್ತೆ ಮೋಯಿ ಟೀಮ್ ಅಪ್ ಆಗಿದ್ದಾಗ ಆ ಉಂಜ ಕೂಡ ಇರುತ್ತೆ ಇಬ್ಬರ ಜೊತೆಯಲ್ಲಿ. ಮೋಹನ ನೋಡಿದ್ರೆ ಮೊದಲನೇ ಸೀನಲ್ಲಿ ಮೋಯಿ ಬಂದು ಪೋರ್ಟಲ್ ಓಪನ್ ಮಾಡೋಕೆ ಮಟಾಂಗಿ ಹತ್ರ ಕೇಳ್ತಿರ್ತಾನಲ್ಲ, ಆ ಪೋರ್ಟಲ್ ಹತ್ರ ಬಿದ್ದಿರ್ತಾಳೆ. ಅಲ್ಲಿ ಅವಳಿಗೆ ಮಟಾಂಗಿ ಕಾಣಿಸ್ತಾಳೆ. ಅವಾಗ ಮೋಹನಾಗೆ ಮಟಾಂಗಿಯಲ್ಲಿ ಲಾಕ್ ಆಗಿದ್ದಾಳೆ ಮತ್ತೆ ಮೋಟುಫೆಟು ಐಲ್ಯಾಂಡ್ ಕಂಡಿಡಿದು ನೋಲಾನ ಕರ್ಸ್ ಬ್ರೇಕ್ ಮಾಡೋವರೆಗೂ ಮಟಾಂಗಿ ಆ ಮಾನ್ಸ್ಟರಿಂದ ಈಚೆ ಬರೋಕೆ ಆಗಲ್ಲ ಅಂತ. ಮೋನಾಗೆ ಆ ಪೋರ್ಟಲ್ನ ಓಪನ್ ಮಾಡ್ತಾಳೆ. ಆ ಪೋರ್ಟಲ್ನ ಗಾಡ್ಸ್ ಪೋರ್ಟಲ್ ಅಂತ ಕರೀತಾರೆ. ಅದರಿಂದ ಹೋದರೆ ಮೋಟುಫೆಟು ಐಲ್ಯಾಂಡ್ಗೆ ದಾರಿ ಕಡಿಮೆ ಆಗುತ್ತೆ. ಅಲ್ಲಿಗೆ ಮೋಯಿ ಮತ್ತು ಮೋಹನ ಟೀಮ್ ಬರುತ್ತೆ. ಎಲ್ಲರೂ ಆ ಪೋರ್ಟಲ್ ಒಳಗೆ ಬೀಳ್ತಾರೆ. ಆ ಪೋರ್ಟಲಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಮೋಯಿ ಮೋಹನಾಗೆ, ನೀವು ಬರಬಾರ್ದಾಗಿತ್ತು, ಇವಾಗ ನೀವೆಲ್ಲ ಸತ್ತೋಗ್ತೀರ, ಯಾಕಂದರೆ ನೋಲಾ ಆ ಐಲ್ಯಾಂಡ್ನ ಮಾನ್ಸ್ಟರ್ ಬಿರುಗಾಳಿ ಮಧ್ಯೆ ಬಚ್ಚಿಟ್ಟಿದ್ದ. ಆಮೇಲೆ ಅದು ನೀರೊಳಗೆ ಮುಳುಗೋಯ್ತು. ಅಲ್ಲಿಗೆ ಯಾವುದೇ ಹ್ಯೂಮನ್ ರೀಚ್ ಆಗೋಕೆ ಆಗಲ್ಲ. ಆ ಐಲ್ಯಾಂಡ್ನ ಕರ್ಸ್ನ ಮೋಯಿ ಮಾತ್ರ ಬ್ರೇಕ್ ಮಾಡೋಕೆ ಸಾಧ್ಯ, ಯಾಕಂದರೆ ಅವನು ಹ್ಯೂಮನ್ ಅಲ್ಲ, ಡೆಮಿಗಾಡ್. ಮೋಯಿ ಏನಾದರೂ ಆ ಕರ್ಸ್ನ ಬ್ರೇಕ್ ಮಾಡಲಿಲ್ಲ ಅಂದರೆ ಮೋಹನ ಮತ್ತು ಅವಳ ಟೀಮ್ ಎಲ್ಲರೂ ಸತ್ತೋಗ್ತಾರೆ. ಇದನ್ನ ಕೇಳಿ ಮೋಹನ ಶಾಕ್ ಆಗ್ತಾಳೆ. ಆಮೇಲೆ ಆ ಪೋರ್ಟಲಿಂದ ನೀರಿಗೆ ಬರ್ತಾರೆ. ಅಲ್ಲಿ ಮೋಹನಾಗೆ ಎಲ್ಲ ನಾರ್ಮಲ್ ಆಗೇ ಇದೆ ಅನಿಸುತ್ತೆ. ಆದರೆ ಅಲ್ಲಿ ಓಷಿಯನ್ ಅವಳ ಜೊತೆ ಇಂಟರ್ಯಾಕ್ಟ್ ಮಾಡ್ತಾ ಇರಲ್ಲ. ಜೊತೆಗೆ ಯಾವುದೋ ಪ್ರಾಣಿಗಳು ಕೂಡ ದೋಣಿ ಮೇಲೆ ಅಟ್ಯಾಕ್ ಮಾಡ್ತಾವೆ. ಮೋಯಿ ಹೇಗೋ ಆ ಪ್ರಾಣಿಗಳನ್ನ ಓಡಿಸ್ತಾ ಇರ್ತಾನೆ. ಆದರೆ ಆ ಪ್ರಾಣಿಗಳು ಬಂದು ದೋಣಿಗೆ ಗುದಿತಾ ಇರ್ತವೆ. ಅದರಿಂದ ಮೋಹನ ಜೊತೆ ಇದ್ದ ಸೀನಾ ನೀರೊಳಗೆ ಬಿದ್ದೋಗ್ತಾನೆ. ಅದನ್ನ ಮೋಯಿ ನೋಡಿ ಅವನು ನೀರೊಳಗೆ ಹೋಗ್ತಾನೆ. ಅಷ್ಟರಲ್ಲಿ ಬೆಳಿಗ್ಗೆ ಆಗುತ್ತೆ. ಸೂರ್ಯನ ಕಿರಣ ಆ ಪ್ರಾಣಿಗಳ ಮೇಲೆ ಬೀಳ್ತಿದ್ದಂಗೆ ಆ ಪ್ರಾಣಿಗಳು ನೀರೊಳಗೆ ಹೋಗ್ಬಿಡ್ತಾವೆ. ಮೋಯಿ ಸೀನಾನ ಎತ್ಕೊಂಡು ಮೇಲೆ ಬರ್ತಾನೆ. ಸೀನಾ ಫುಲ್ಲು ಗಾಬರಿಯಾಗ್ಬಿಟ್ಟಿರ್ತಾನೆ. ಮೋಹನ ಅವರ ದೋಣಿ ಕೂಡ ಹಾಳಾಗಿರುತ್ತೆ. ಆಮೇಲೆ ಅಲ್ಲೇ ಇದ್ದ ಒಂದು ಚಿಕ್ಕ ಐಲ್ಯಾಂಡ್ಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಟೌಟೈ ವಾಸ ಬಂದಿದ್ದ ದೋಣಿ ಕೂಡ ಕಾಣಿಸುತ್ತೆ. ಇದರಿಂದ ಮೋಹನಾಗೆ ಬೇಜಾರಾಗುತ್ತೆ, ಏನಾದರೂ ಅವರು ಕೂಡ ಟೌಟೈ ವಾಸ ಥರ ಐಲ್ಯಾಂಡ್ ಕಂಡುಹಿಡಿಯೋ ಮುಂಚೆನೇ ಸತ್ತೋದ್ರೆ ಅಂತ. ಅವಳು ಬೇಜಾರಾಗಿರೋದು ನೋಡಿ ಮೋಯಿ ಅವಳಿಗೆ ಹಾಡು ಹೇಳಿ ಮೋಟಿವೇಟ್ ಮಾಡ್ತಾನೆ. ಅಷ್ಟರಲ್ಲಿ ಟೌಟೈ ವಾಸ ಅವರ ದೋಣಿಯ ಐಟಮ್ಸ್ ಯೂಸ್ ಮಾಡಿಕೊಂಡು ಮೋಹನ ಅವ್ರ ದೋಣಿನ ಲೋಟೋ, ಸೀನಾ ಮತ್ತೆ ಆ ತಾತ ಸರಿ ಮಾಡಿರ್ತಾರೆ. ಮೋಹನ ಮೋಯಿ ಜೊತೆ ಪ್ಲಾನ್ ಮಾಡ್ತಾಳೆ. ಅದೇನಂದ್ರೆ ಆ ಕರ್ಸ್ ಬ್ರೇಕ್ ಮಾಡಬೇಕು ಅಂದರೆ ನೋಲಾ ಗಾಡ್ನ ಬಿರುಗಾಳಿ ಮತ್ತೆ ಸಿಡಿಲನ್ನು ದಾಟಿ ಹೋಗಿ ಆ ಐಲ್ಯಾಂಡ್ನ ಯಾರಾದರೂ ಮನುಷ್ಯರು ಟಚ್ ಮಾಡಬೇಕು.
ಮತ್ತೆ ಆ ಐಲ್ಯಾಂಡ್ನ ನೀರಿಂದ ಮೇಲೆ ಎತ್ತಬೇಕು. ಅದಕ್ಕೆ ಮೋಯಿ ಆ ಬಿರುಗಾಳಿ ಮಧ್ಯ ಭಾಗಕ್ಕೆ ಹೋಗಿ ಐಲ್ಯಾಂಡ್ನ ಮೇಲೆ ಎತ್ತಬೇಕು. ಆ ಐಲ್ಯಾಂಡ್ ಮೇಲೆ ಮೋಹನ ಟೀಮ್ ಕಾಲಿಡಬೇಕು. ಆವಾಗ ಕರ್ಸ್ ಬ್ರೇಕ್ ಆಗುತ್ತೆ. ಈ ರೀತಿ ಪ್ಲಾನ್ ಮಾಡಿಕೊಂಡು ಆ ಐಲ್ಯಾಂಡ್ ಹತ್ರ ಹೋಗ್ತಾರೆ. ಸುತ್ತ ಸುಂಟ್ರುಗಳ ಜೊತೆ ಸಿಡ್ಲು. ಮೋಯಿ ಅವನು ಹುಕ್ ಯೂಸ್ ಮಾಡಿಕೊಂಡು ಆ ಸಿಡ್ಲನ್ನ ಬ್ಲಾಸ್ಟ್ ಮಾಡ್ತಾ ಸೆಂಟರ್ಗೆ ಹೋಗೋಕೆ ಟ್ರೈ ಮಾಡ್ತಾ ಇರ್ತಾನೆ. ಆದರೆ ಆ ಸಿಡಿಲು ಮೋಹನ್ ಅವರ ದೋಣಿನ ಫಾಲೋ ಮಾಡ್ತಾ ಇರೋದ್ರಿಂದ ಮೋಹನನ ಕಾಪಾಡೋಕೆ ಮೋಯಿ ವಾಪಸ್ ಬರ್ತಿರ್ತಾನೆ. ಅದಕ್ಕೆ ಮೋಹನ ಇವಾಗ ಮೋಯಿಗೆ ಇನ್ನೊಂದು ಪ್ಲಾನ್ ಹೇಳ್ತಾಳೆ. ಅದೇನೆಂದ್ರೆ, ನೋಲಾ ಅಟ್ಯಾಕ್ ಮಾಡ್ತಿರೋದು ಮೋಹನ ಟೀಮ್ ಮೇಲೆ. ಅವನು ಮೋಯಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಹಾಗಾಗಿ ಮೋಹನ, ನಾವು ನೋಲಾನ ಡಿಸ್ಟ್ರಾಕ್ಟ್ ಮಾಡ್ತೀವಿ, ಅಷ್ಟರಲ್ಲಿ ನೀನು ಹೋಗಿ ಐಲ್ಯಾಂಡ್ನ ಮೇಲೆ ಎತ್ತು, ಆಮೇಲೆ ನೀನು ಡಿಸ್ಟ್ರಾಕ್ಟ್ ಮಾಡು, ನಾವು ಐಲ್ಯಾಂಡ್ ಮೇಲೆ ಬರ್ತೀವಿ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಮೋಯಿಗೆ ಬೇಜಾರಾಗುತ್ತೆ. ಯಾಕಂದ್ರೆ ನೋಲಾ ಏನಾದರೂ ದೋಣಿನ ಮುರಿದು ಎಲ್ಲರನ್ನೂ ಸಾಯಿಸ್ಬಿಟ್ರೆ ಅಂತ. ಆದರೆ ಅವರಿಗೆ ಬೇರೆ ಆಪ್ಷನ್ ಇರಲ್ಲ. ಲೋಟ ದೋಣಿನ ಇವಾಗ ಪ್ಯಾರಾಚೂಟ್ ಥರ ಮಾಡಿಕೊಂಡು ಆ ಸಿಡ್ಲುಗಳಿಂದ ಆ ಕಡೆ ಈ ಕಡೆ ದೋಣಿನ ತಗೊಂಡು ಹೋಗ್ತಾ ಇರ್ತಾರೆ. ಮೋಯಿ ಸೆಂಟರ್ಗೆ ಹೋಗಿ ಅವನು ಹುಕ್ನ ಐಲ್ಯಾಂಡ್ಗೆ ಹಾಕಿ ಮೇಲೆ ಎಳೆಯೋಕೆ ಶುರು ಮಾಡ್ತಾನೆ. ಇದು ನೋಲಾಗೆ ಗೊತ್ತಾಗಿ ಅವನು ಸಿಡಿಲನ್ನು ಮೋಯಿಗೆ ಹೊಡಿತಾನೆ. ಒಂದ್ಸಲ ಹಗ್ಗ ಕಟ್ಟಾಗುತ್ತೆ. ಮತ್ತೆ ಅದನ್ನ ಮೋಯಿ ಹಿಡ್ಕೋತಾನೆ. ಅದನ್ನ ಮೋನ ನೋಡಿ ಮೋಯಿ ಐಲ್ಯಾಂಡ್ನ ಮೇಲೆ ಎಳಿತಿದ್ದಾನೆ, ನಾವು ಅದ್ರ ಹತ್ರ ಹೋಗ್ಬೇಕು ಅಂತ ಅದ್ರ ಹತ್ರ ಹೋಗ್ತಾ ಇರ್ತಾರೆ. ಆದರೆ ಒಂದು ದೊಡ್ಡ ಸಿಡಿಲು ಡೈರೆಕ್ಟ್ ಆಗಿ ಮೋಯಿಗೆ ಬೀಳುತ್ತೆ. ಆದರೂ ಮೋಯಿ ಇನ್ನೂ ಹಗ್ಗ ಬಿಟ್ಟಿರಲ್ಲ. ಮೋಯಿ ಮೈ ಮೇಲೆ ಇರೋ ಟ್ಯಾಟು ಎಲ್ಲ ಒರ್ಸೋಗುತ್ತೆ. ಆಮೇಲೆ ಒಂದು ದೊಡ್ಡ ಬ್ಲಾಸ್ಟ್ ಆಗಿ ಮೋಯಿ ಮೂರ್ಛೆ ತಪ್ಪಿ ನೀರೊಳಗೆ ಬೀಳ್ತಾನೆ. ಮೋಹನ ಅವ್ರ ದೋಣಿಗೂ ಸಿಡ್ಲು ಬಡ್ದು ಅವರು ಎಲ್ಲ ನೀರೊಳಗೆ ಬೀಳ್ತಾರೆ. ಆಮೇಲೆ ಆ ಮುರಿದೋಗಿರೋ ದೋಣಿ ಮೇಲೆ ಬಂದು ಮೋಹನ ಯೋಚನೆ ಮಾಡಿ ನೀರೊಳಗೆ ಹಾರ್ತಾಳೆ. ಅವಳಿಂದೆ ಸಿಡಿಲು ಫಾಲೋ ಮಾಡ್ತಾ ಇರುತ್ತೆ. ಮೋಹನ ಟೀಮ್ ಹೋಗಿ ಮೋಯಿನ ದೋಣಿಗೆ ಹಾಕೊಳ್ತಾರೆ. ಒಂದು ಸಿಡಿಲು ಮೋಹನ ಹಿಂದೆನೇ ಬರುತ್ತೆ. ಅಷ್ಟರಲ್ಲಿ ಮೋಹನ ಆ ಐಲ್ಯಾಂಡ್ನ ಕೈಯಲ್ಲಿ ಮುಡ್ತಾಳೆ. ಆ ಸಿಡಿಲು ಅವಳಿಗೆ ಬಡಿಯುತ್ತೆ. ಆ ಕರ್ಸ್ ಬ್ರೇಕ್ ಆಗಿ ಕಪ್ಪಾಗಿದ್ದ ಮೋಡ ಎಲ್ಲ ನಾರ್ಮಲ್ ಆಗುತ್ತೆ. ಬಿರುಗಾಳಿ ಎಲ್ಲ ನಿಲ್ಲುತ್ತೆ. ಆದರೆ ಮೋಹನ ಸಿಡಿಲು ಬಡಿದಿರೋದ್ರಿಂದ ಆ ಐಲ್ಯಾಂಡ್ ಮೇಲೇನೆ ಬಿದ್ದಿರ್ತಾಳೆ. ಮೋಯಿಗೆ ಎಚ್ಚರ ಆಗಿ ಮೋಹನ ಹತ್ರ ಬಂದು ಅವನ ಪವರಿಂದ ಮೋಹನ ಉಸಿರಾಡೋಕೆ ನೀರನ್ನ ದೂರ ತಳ್ತಾನೆ. ಅಲ್ಲಿಗೆ ಅವರ ಪೂರ್ವಜರೆಲ್ಲ ಬಂದು ಏನೋ ಮಂತ್ರ ಹೇಳ್ತಾರೆ. ಇದರಿಂದ ಮೋಹನ ಕೈ ಮೇಲೆ ಆ ಸಮುದ್ರದಲ್ಲಿ ಹೇಗೆ ಹೋಗಬೇಕು ಅನ್ನೋ ಮ್ಯಾಪ್ನ ಟ್ಯಾಟು ಬರುತ್ತೆ. ಮೋಹನಗೆ ಎಚ್ಚರ ಆಗುತ್ತೆ. ಆಮೇಲೆ ಮತ್ತೆ ಓಷಿಯನ್ ಮೋಹನ ಜೊತೆ ಇಂಟರಾಕ್ಟ್ ಮಾಡೋಕೆ ಶುರು ಮಾಡುತ್ತೆ. ಮೋಯಿ ಹುಕ್ನ ಓಷಿಯನ್ನೇ ತಂದುಕೊಡುತ್ತೆ. ಅದರಿಂದ ಮತ್ತೆ ಮೋಯಿ ಮೈ ಮೇಲೆ ಟ್ಯಾಟೂಸ್ ಬರುತ್ತೆ. ಮೋಹನಗೆ ಒಂದು ದೋಣಿ ಓಡಿಸೋ ಕೋಲುನ ಕೊಡುತ್ತೆ. ಆಮೇಲೆ ಮೋಯಿ ನೀರಿಂದ ಮೇಲೆ ಹೋಗಿ ಐಲ್ಯಾಂಡ್ನ ಮೇಲೆ ಎಳಿತಾನೆ. ಆ ಐಲ್ಯಾಂಡಿಂದ ಬೇರೆ ಐಲ್ಯಾಂಡ್ಗೆ ಹೋಗೋಕೆ ಚಾನಲ್ ಕ್ರಿಯೇಟ್ ಆಗುತ್ತೆ. ಎಲ್ಲರೂ ಮೋಹನನ ನೋಡಿ ಖುಷಿ ಆಗ್ತಾರೆ. ಮೋಹನ ಅವಳ ಹತ್ರ ಇರೋ ಶಂಖ ಊದ್ತಾಳೆ. ಆಮೇಲೆ ಆ ಐಲ್ಯಾಂಡಲ್ಲಿ ಮ್ಯಾಪ್ ಇರುತ್ತೆ, ಇನ್ನು ಎಲ್ಲೆಲ್ಲಿ ಐಲ್ಯಾಂಡ್ ಇದ್ದಾವೆ ಅಂತ. ಅದನ್ನ ನೋಡುವಾಗ ಅವರಿಗೆ ಬೇರೆ ಯಾರೋ ಶಂಖ ಊದೋದು ಕೇಳಿಸುತ್ತೆ. ಅಲ್ಲಿಗೆ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ. ಮೋಹನಾಗೆ ಅವ್ರನ್ನೆಲ್ಲ ನೋಡಿ ಖುಷಿಯಾಗುತ್ತೆ. ಆಮೇಲೆ ಎಲ್ಲರೂ ಮೋಹನ ಹಳ್ಳಿಗೆ ಬರ್ತಾರೆ. ಮೋಹನ ಅವಳ ಫ್ಯಾಮಿಲಿ ಜೊತೆ ರೀಯೂನೈಟ್ ಆಗ್ತಾಳೆ. ಬೇರೆ ಕಡೆಯಿಂದ ಬಂದಿದ್ದವರಲ್ಲಿ ಒಂದು ಹಳ್ಳಿಗೆ ಒಬ್ರು ಅನ್ನೋ ಥರ ಒಂದು 8 ಜನ ಟೌಟ ಅನ್ನೋ ಹೆಸರನ್ನ ಸ್ವೀಕಾರ ಮಾಡ್ತಾರೆ. ಕೊನೆ ಸೀನಲ್ಲಿ ಮೋಹನ ಅವ್ರ ಜೊತೆ ಇದ್ದ ಒಂದು ತೆಂಗಿನಕಾಯಿನ ಅವರ ಐಲ್ಯಾಂಡ್ಗೆ ಕರ್ಕೊಂಡೋಗಿ ಬಿಟ್ಟು ಬೇರೆ ಐಲ್ಯಾಂಡ್ ಹುಡ್ಕೋಕೆ ಶುರು ಮಾಡ್ತಾರೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಈ ಎಕ್ಸ್ಪ್ಲನೇಷನ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.